ಒಂದು GST meeting ಹೋಗಿದಾರ? ಹೇಳೋ ಜಾಗ ಅದೇ ತಾನಪ್ಪ. ಒಂದು ಹೋಗಿಲ್ಲ. ಒಂದು ಪ್ರೈಮ್ ಮಿನಿಸ್ಟರ್ ಕರೆದಂತ ಮೀಟಿಂಗ್ ಒಂದು ಹೋಗಿಲ್ಲ ಈ ಮನುಷ್ಯ. ಮತ್ತೆ ಇವು ನಿಮ್ಗೆ ಕೇಳಕ್ ಯೋಗ್ಯತೆ ಇಲ್ಲ. ನಾವು ಕೇಳ್ತೀರಿ ಅಂದ್ರೆ ನಮ್ಮನ್ನ ಕರ್ಕೊಂಡು ಹೋಗೋ ಯೋಗ್ಯತೆನೂ ಇಲ್ಲ ನಿಮ್ಗೆ. ಮತ್ತೆ ನಮ್ಮ ಮೇಲೆ ಯಾಕೆ ಕಂಪ್ಲೇಂಟ್ ಮಾಡ್ತೀರಾ? ನಿಮ್ಮ ನವಗ್ರಹಗಳು 9 ಜನ MPಗಳಿದಾರಲ್ಲ, ನವಗ್ರಹಗಳು, ರಾಹು ಕೇತು ಎಲ್ಲ, ಇವ್ರೇನ್ ಮಾಡ್ತಾ ಇದ್ದಾರೆ? 9 ನವಗ್ರಹಗಳು ಹೋಗಿ ಕೇಳ್ಬೇಕಲ್ಲ ಅಲ್ಲಿ, ಯಾಕೆ ಕೇಳಿಲ್ಲ? ನಮ್ಮ ಮೇಲೆ ಆಪಾದನೆ, ನಮಗೆ ಬೆರಳು ತೋರ್ಸೋ ಬದಲು ನಿಮ್ಗೂ ಒಂದು ಬೆರಳು ತಿರುಗಿ ಹೇಳಿರ್ತೈತಲ್ಲ. ನೀವು ಈ ನವಗ್ರಹಗಳು ಮಾಡ್ಬೇಕಲ್ಲ, ರಾಹು ಕೇತುಗಳು ಎಲ್ಲ ಕೇಳಿಲ್ಲ, ಕೇಳಿ. ವೀರೇಂದ್ರ ಪಾಟೀಲ್ ಹಾಸಿಗೆ ಮೇಲೆ ಮಲಗಿದ್ದಾಗ ಏರ್ಪೋರ್ಟ್ ಅಲ್ಲಿ ಹೋಗಿ ವಜಾ ಅಂದ್ಬಿಟ್ಟು ಹೊಟ್ಟೋದ್ರಲ್ಲ, ಇದು ಸಂವಿಧಾನನ? ಅಂಬೇಡ್ಕರ್ ಸಂವಿಧಾನನ? ಅಧಿಕಾರ ಇದೆಯಾ ಒಬ್ಬ ಪ್ರೈಮ್ ಮಿನಿಸ್ಟರ್ಗೆ? ಒಬ್ಬ ಪ್ರೈಮ್ ಮಿನಿಸ್ಟರ್ಗೆ ಮುಖ್ಯಮಂತ್ರಿನ ಎಲೆಕ್ಟ್ ಮಾಡೋ ಅಧಿಕಾರ ಇದೆಯಾ ನಮ್ಮ ಸಂವಿಧಾನದಲ್ಲಿ? ಇಲ್ಲ. ಮುಖ್ಯಮಂತ್ರಿನ ಎಲೆಕ್ಟ್ ಮಾಡೋದು ಯಾರು? MLAಗಳು. ಏರ್ಪೋರ್ಟ್ಗೆ ಹೋಗಿ ವಜಾ ಅಂದ್ಬಿಟ್ಟು ಹೋದ್ರಲ್ಲ, ಉತ್ತರ ಕೊಡಿ. ಅಟ್ಲೀಸ್ಟ್ ಯಡಿಯೂರಪ್ಪನವ್ರನ್ನ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಕರೆದು ಮಾತಾಡಿ ಆಮೇಲೆ ಅವ್ರು ರಿಸೈನ್ ಮಾಡಿದ್ದು. ರಿಸೈನ್ ಮಾಡಿದ್ಮೇಲೆ ಅವ್ರು ಯಾರು ಹೇಳ್ತಾರೋ ಅವ್ರನ್ನ ನಾವು ಮುಖ್ಯಮಂತ್ರಿ ಮಾಡಿರೋದು. ಯಡಿಯೂರಪ್ಪನವ್ರು ಯಾರು ಹೇಳಿದ್ರು ಅವ್ರನ್ನ ಮುಖ್ಯಮಂತ್ರಿ ಮಾಡಿದಿರಿ ನಾವು. ನೀವು ಮಾಡಿದಿರ ಹಂಗೆ? ವೀರೇಂದ್ರ ಪಾಟೀಲ್ ತೆಗೆದ ತಕ್ಷಣ ಯಾರು ಮುಖ್ಯಮಂತ್ರಿ ಮಾಡಿದ್ರಿ? ಟ್ರಬಲ್ ಶೂಟರು. ಅವ್ರೇನ್ ಹೇಳ್ತಾವ್ರ ಅದಕ್ಕೆ? ನಿನ್ಗೆ ಯಾರು MLAಗಳೇ ಗತಿ ಇಲ್ಲ ಅಂತ ಹೇಳಿದಾರೆ ಅವರು. ಯಾರು? ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಅಂಡ್ ಗ್ಯಾಂಗು DK ಶಿವಕುಮಾರ್ಗೆ ಏನ್ ಹೇಳಿದ್ದಾರೆ? ನಿನ್ಗೆ ಯಾರು MLAನೇ ಗತಿ ಇಲ್ಲ ಅಂತ ಹೇಳಿದ್ದಾರೆ. MLAಗಳೇ ಮುಖ್ಯಮಂತ್ರಿನ ಆಯ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. DK Shivakumar ಇಲ್ಲ, ಕೇಂದ್ರದ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ತಾ ಇದ್ದಾರೆ. ಈಗ ಗೊತ್ತಾಗ್ತೈತಲ್ಲ, ಡಿಸೆಂಬರ್ ಕ್ರಾಂತಿನೂ ಇಲ್ಲ ಅಂತ. ಬರ್ಲಿ ನವೆಂಬರು ಡಿಸೆಂಬರು, ಕ್ರಾಂತಿ ಇದೆಯೋ ಭ್ರಾಂತಿ ಇದೆಯೋ ಅಂತ ಗೊತ್ತಾಗ್ತೈತಲ್ಲ ಜನ ಮುಂದೆ. ನಾನು ಹೇಳ್ತೀನಿ.